ಆಕಾಶವಾಣಿ ಹಾಸನ FM ಕಂಪನಾಂಕ 102.2 MHz. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಆಕಾಶವೆಂಬ ವಿಸ್ಮಯ ಈ ಕುರಿತು ಮಾತನಾಡುತ್ತಾರೆ ಅಹಮದ್ ಹಗರೆ.
ಪ್ರಿಯ ಶ್ರೋತೃ ಮಿತ್ರರೇ, ನಮಸ್ಕಾರ. ಇಂದು ನಾನು ನಿಮ್ಮನ್ನು ಕರೆದುಕೊಂಡು ಹೋಗಲು ಹೊರಟಿರೋದು ಭೂಮಿಯ ಗಡಿಯನ್ನು ದಾಟಿ ಮಾನವನ ಕಲ್ಪನೆಗೂ ಮೀರಿದ ಅದ್ಭುತಗಳ ಮಹಾಸಾಗರವಾದ ಆಕಾಶದೊಳಗೆ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ಆಕಾಶವನ್ನು ನಾವು ಎಷ್ಟು ಬಾರಿ ಗಮನಿಸ್ತೇವೆ? ಬೆಳಗ್ಗೆ ಉದಯಿಸುವ ಸೂರ್ಯ, ಸಂಜೆ ಕೆಂಪಾಗಿ ಕರಗುವ ಸೂರ್ಯಾಸ್ತ, ರಾತ್ರಿ ಮಿನುಗುವ ನಕ್ಷತ್ರಗಳು. ಇಷ್ಟೇನಾ ಆಕಾಶ? ಇಲ್ಲ ಸ್ನೇಹಿತರೆ, ಆಕಾಶ ಅಂದರೆ ಕೇವಲ ಮೇಲ್ಮೈನಲ್ಲಿರುವ ನೀಲಿ ಹೊದಿಕೆ ಅಲ್ಲ. ಅದು ಮಾನವನ ಮೊದಲ ಪ್ರಶ್ನೆ, ಮೊದಲ ಕಾವ್ಯ, ಮೊದಲ ವಿಜ್ಞಾನ. ಮಾನವ ಚಿಂತನೆ ಆರಂಭಿಸಿದ ಕ್ಷಣದಿಂದಲೇ ಅವನ ಕಣ್ಣು ಮೇಲಾಕಾಶದತ್ತ ನೆಟ್ಟುಬಿಟ್ಟಿದೆ. ಈ ನಕ್ಷತ್ರಗಳೇನು? ಈ ಸೂರ್ಯ ಎಲ್ಲಿ ಹೋಗ್ತಾನೆ? ಚಂದ್ರ ಯಾಕೆ ರೂಪ ಬದಲಾಯಿಸ್ತಾನೆ? ಮೋಡಗಳು ಏಕೆ ಚೆಲ್ಲಾಪಿಲ್ಲಿಯಾಗಿವೆ? ಈ ಪ್ರಶ್ನೆಗಳೇ ವಿಜ್ಞಾನದ ಮೊದಲ ಬೀಜ. ಇಲ್ಲಿಂದನೇ ಕುತೂಹಲಗಳು ಆರಂಭ ಆಗೋದು. ಆಕಾಶವನ್ನು ನೋಡಿ ಭಯಪಟ್ಟವನು ಮಾನವ. ಆಕಾಶವನ್ನು ನೋಡಿ ಕಾವ್ಯ ಬರೆದವನು ಕೂಡ ಮಾನವನೇ. ಆಕಾಶನ ನೋಡಿ ವಿಜ್ಞಾನ ಹುಟ್ಟು ಹಾಕಿದ್ದು ಮನುಷ್ಯನೇ. ರಾತ್ರಿ ಆಕಾಶದಲ್ಲಿ ಕಾಣೋ ನಕ್ಷತ್ರಗಳು ನಮ್ಮ ಕಣ್ಣಿಗೆ ಪುಟ್ಟ ದೀಪದಂತೆ ಕಾಣುತ್ತೆ. ಆದರೆ ವಿಜ್ಞಾನ ಹೇಳುತ್ತೆ, ಪ್ರತಿಯೊಂದು ನಕ್ಷತ್ರವೂ ನಮ್ಮ ಸೂರ್ಯನಂತೆ ಒಂದು ದೈತ್ಯ ಅಗ್ನಿಗೋಳ. ವಿಶ್ವದಲ್ಲಿ ಭೂಮಿ ಮೇಲಿರೋ ಮರಳಿನ ಕಣಗಿಂತಲೂ ಹೆಚ್ಚು ನಕ್ಷತ್ರಗಳಿವೆ. ಕೆಲವು ನಕ್ಷತ್ರಗಳು ನೀಲಿ ಬಣ್ಣದಲ್ಲಿ, ಕೆಲವು ಕಿತ್ತಳೆ, ಹಳದಿ, ಕೆಂಪು ಬಣ್ಣದಲ್ಲಿ ಮಿನುಗ್ತವೆ. ಇದು ಅಲಂಕಾರ ಅಲ್ಲ, ಅವುಗಳ ವಯಸ್ಸಿನ ಗುರುತು. ಕೆಂಪು ನಕ್ಷತ್ರಗಳು ತಮ್ಮ ಆಯಾಸನ್ನು ಕಳೆದುಕೊಳ್ತಿರುವ ಮುದಿ ನಕ್ಷತ್ರಗಳು. ವೃಷಭ ರಾಶಿಯಲ್ಲಿರುವಂಥ ರೋಹಿಣಿ, ವೃಶ್ಚಿಕ ರಾಶಿಯಲ್ಲಿರುವಂಥ ಅರುಂಧತಿ, ಮೃಗಶಿರ ಇವೆಲ್ಲವೂ ಕೂಡ ಮುದಿ ನಕ್ಷತ್ರಗಳೇ. ಹಳದಿ ಕಿತ್ತಳೆ ನಕ್ಷತ್ರಗಳು ಮಧ್ಯ ವಯಸ್ಸಿನವು. ನಮ್ಮ ಸೂರ್ಯ ಈ ಗುಂಪಿಗೆ ಸೇರಿದೆ. ನೀಲಿ ಬಣ್ಣದಲ್ಲಿ ಹೊಳೆಯೋವು ಯುವ ಕ್ರಿಯಾಶೀಲ ನಕ್ಷತ್ರಗಳು. ಅದು ಲುಬ್ಧಕ, ಮೂಲ ನಕ್ಷತ್ರಗಳ ಕೂಟ, ಹಸ್ತ, ಚಿತ್ತ, ಸ್ವಾತಿ ಇವೆಲ್ಲವೂ ಕೂಡ ಹೊಸ ಹೊಸ ನಕ್ಷತ್ರಗಳು. ಇನ್ನೊಂದು ಅದ್ಭುತ ಗೊತ್ತೇ? ಕೆಲವು ನಕ್ಷತ್ರಗಳು ಲಕ್ಷಾಂತರ ವರ್ಷಗಳ ಹಿಂದೆಯೇ ನಾಶ ಆಗಿವೆ. ಆದರೂ ಅವುಗಳ ಬೆಳಕು ಇವತ್ತಿಗೂ ನಮ್ಮ ಕಣ್ಣಿಗೆ ತಲುಪ್ತಿವೆ. ಅಂದರೆ ನಾವು ನಕ್ಷತ್ರನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಇವತ್ತಿನ ನಕ್ಷತ್ರ ಅಲ್ಲ, ಲಕ್ಷಾಂತರ ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದಂಥ ನಕ್ಷತ್ರ. ನಾವು ಭೂತಕಾಲವನ್ನು ವರ್ತಮಾನದಲ್ಲಿ ನೋಡ್ತಾ ಇದ್ದೀವಿ ಅಂತ. ಇದು ವಿಜ್ಞಾನಕ್ಕಿಂತ ದೊಡ್ಡ ಕಾವ್ಯ ಅಲ್ವೇ? ಇದಕ್ಕಿಂತ ವಿಸ್ಮಯ ಇನ್ನೇನಿದೆ? ನಮ್ಮ ಭೂಮಿಗೆ ಅತಿ ಹತ್ತಿರದ ಆಕಾಶಕಾಯ ಅಂದರೆ ಚಂದ್ರ. ಚಂದ್ರ ಮಾತಾಡೋದಿಲ್ಲ, ಆದರೂ ಸಾವಿರಾರು ವರ್ಷಗಳಿಂದ ಮಾನವನ ಸಂಗಾತಿಯಾಗಿದೆ. ಪೂರ್ಣ ಚಂದ್ರನ ಬೆಳಕಿನಲ್ಲಿ ಕವಿಗಳು ಕಾವ್ಯ ಬರೆದರು, ಪ್ರೇಮಿಗಳು ಕನಸು ಕಂಡರು, ರೈತರು ಸುಗ್ಗಿ ಕೆಲಸ ಆರಂಭಿಸಿದರು, ಜಾನಪದರು ಹಾಡುಗಬ್ಬುಗಳನ್ನು ಕಟ್ಟಿ ಕುಣಿದರು. ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಚಂದ್ರನ ರೂಪಾಂತರಗಳು ಮನುಷ್ಯನಿಗೆ ಕಾಲಗಣನೆ ಕಲಿಸ್ತು. ಇವತ್ತಿನ ಕ್ಯಾಲೆಂಡರ್ಗಳ ಮೊದಲ ಪಾಠ ಈ ಚಂದ್ರನ ಚಲನೆ. ಇದೇ ಕುತೂಹಲ ಮನುಷ್ಯನನ್ನು ಗಗನದತ್ರ ಕರೆದೊಯ್ತು. 1961ರಲ್ಲಿ ಯೂರಿ ಗಗಾರಿನ್ ಮೊದಲನೇ ಬಾರಿಗೆ ಭೂಮಿಯನ್ನು ದಾಟಿ ಅಂತರಿಕ್ಷದಲ್ಲಿ ತೇಲಾಡಿದರು. ಇದು ಹೊಸ ಹುರುಪು ಬಂತು, ಚಂದಿರನ ದಾಟುವೆವು ತಾರೆಗಳ ಮೀಟುವೆವು ಅಂತ ಪದ ಬರೀಲಿಕ್ಕೆ. 1969ರಲ್ಲಿ ನೀಲ್ ಆರ್ಮ್ಸ್ಟ್ರಾಂಗು ಈ ಪದವನ್ನು ಸತ್ಯ ಮಾಡಲಿಕ್ಕೆ ಚಂದ್ರನ ನೆಲದ ಮೇಲೆ ಮೊದಲು ಪಾದ ಊರಿ ಮನುಷ್ಯನ ಪಾದದ ಚಿಹ್ನೆಯನ್ನು ಚಂದ್ರನ ಮೇಲೆ ಇಟ್ಟರು. ಚಂದ್ರ ಮನುಷ್ಯನ ಜೊತೆಗೆ ನಂಟಸ್ತಿಕೆಯನ್ನು ಬೆಸೆತು. ಈಗಲೂ ಕೂಡ ಚಂದ್ರನ ಮೇಲೆ ಚಂದ್ರನ ಉದ್ದಗಲವನ್ನು ಮನುಷ್ಯ ಅಳಿಲಿಕ್ಕೆ ಸಾಧ್ಯ ಆಗಿದೆ. ಚಂದ್ರ ಇವತ್ತು ಕೇವಲ ಕಾವ್ಯದ ವಿಷಯವಲ್ಲ, ಅದು ವಿಜ್ಞಾನದ ಪ್ರಯೋಗಶಾಲೆ. ನಮ್ಮ ಚಂದ್ರಯಾನಗಳು ಅದೇ ಕೆಲಸ ಮಾಡ್ತಿವೆ. ಆಕಾಶದ ಅದ್ಭುತಗಳಲ್ಲಿ ಅತ್ಯಂತ ಮಹತ್ವದಾದದ್ದು ನಮ್ಮ ಸೂರ್ಯ. ಸೂರ್ಯನಿಲ್ಲದೆ ಭೂಮಿಯಲ್ಲಿ ಜೀವನವೇ ಇಲ್ಲ. ಒಂದು ಕ್ಷಣ ಕಲ್ಪಿಸಿ ನೋಡಿ, ಸೂರ್ಯ ಒಂದೇ ಒಂದು ದಿನ ಉದಯ ಆಗದಿದ್ದರೆ ಏನಾಗತ್ತೆ? ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಭಯ ಆಗತ್ತೆ. ತಣ್ಣಗೆ ಸಾಯೋ ಭೂಮಿ, ನಿಶಬ್ದ ಆಗುವ ಜೀವ ಜಗತ್ತು. ಸೂರ್ಯ ಕೇವಲ ಬೆಳಕಲ್ಲ, ಅದು ಶಕ್ತಿ, ಅದು ಜೀವನ, ಅದು ವಿಕಾಸ, ಅದು ವಿಕಾಸದ ಅದ್ಭುತ ಪ್ರೇರಣೆ. ಈ ಸೂರ್ಯನೊಳಗೆ ಸುಮಾರು 13 ಲಕ್ಷ ಭೂಮಿಗಳನ್ನು ಅಡಗಿಸಿಡಬಹುದು. ಅಷ್ಟು ವಿಶಾಲ, ಅಷ್ಟು ಪ್ರಬಲ ನಮ್ಮ ಈ ಸೂರ್ಯ. ನಾವು ಈ ಸೂರ್ಯನ ಒಕ್ಕಲು. ಈ ಒಕ್ಕಲಿನಲ್ಲಿ 8 ಗ್ರಹಗಳು, ಅನೇಕ ಉಪಗ್ರಹಗಳು, ಕುಬ್ಜ ಗ್ರಹಗಳು, ಕ್ಷುದ್ರ ಗ್ರಹಗಳು, ಧೂಮಕೇತುಗಳು, ನಭದ ನೂರಾರು ಕೋಟಿ ಧೂಳುಗಳು ತನ್ನ ಪಾಡಿಗೆ ತಾನು ಸುತ್ತಾ ಇವೆ. ಬುಧ ಮತ್ತು ಶುಕ್ರ ಗ್ರಹಗಳಲ್ಲಿ ಉರಿಯೋ ಬಿಸಿಲು, ನಿಗಿ ನಿಗಿ ಕೆಂಡ, ಸುಮಾರು 400ರಿಂದ 500 ಡಿಗ್ರಿ ಉಷ್ಣತೆಯವರೆಗೂ ಅದು ಹೆಚ್ಚು ಕಾವನ್ನು ಸಿಡಿಸ್ತಾ ಇರುತ್ತೆ. ಗುರು ಶನಿಗಳಲ್ಲಿ ಹಿಮಪರ್ವತಗಳು ತುಂಬಿಕೊಂಡಿವೆ, ಮೈನಸ್ಸಿಂದ ಮೈನಸ್ ಡಿಗ್ರಿ ಉಷ್ಣತೆ. ಮಂಗಳನಲ್ಲಿ ನಿತ್ಯವೂ ಧೂಳಿನ ಬಿರುಗಾಳಿಗಳು. ಇವೆಲ್ಲದರ ನಡುವೆ ನಮ್ಮ ಭೂಮಿ ಮಾತ್ರ ಜೀವನಕ್ಕೆ ಸೂಕ್ತವಾದ ಗ್ರಹ. ಇದು ನಮಗೆ ದೊರೆತ ಅಪರೂಪದ ಕಾಸ್ಮಿಕ್ ಅದೃಷ್ಟ. ರಾತ್ರಿ ಆಕಾಶದಲ್ಲಿ ಅಚಾನಕ್ಕಾಗಿ ಮಿಂಚಿ ಹಾರುವ ಬೆಂಕಿ ರೇಖೆಗಳನ್ನ ನೀವು ನೋಡಿರ್ತೀರಿ. ಜನ ಅದನ್ನು ಬೀಳೋ ನಕ್ಷತ್ರ ಅಂತಾರೆ, ಕೆಲವರು ಶೂಟಿಂಗ್ ಸ್ಟಾರು ಅಂತಲೂ ಕರೀತಾರೆ, ನಕ್ಷತ್ರ ಬಿತ್ತು ಬಿತ್ತು ಅಂತಲೂ ಕಿರಿಚಾಡ್ತಾರೆ. ಆದರೆ ಅದು ನಕ್ಷತ್ರ ಅಲ್ಲ, ಉಲ್ಕೆ. ಪ್ರತಿದಿನವೂ ಸಾವಿರಾರು ಉಲ್ಕೆಗಳು ನಮ್ಮ ಭೂಮಿ ವಾತಾವರಣವನ್ನು ಪ್ರವೇಶ ಪಡೆಯುತ್ತೆ. ಆದರೆ ಹೆಚ್ಚಿನವು ವಾಯುಪದರದಲ್ಲೇ ಕರಗೋಗುತ್ತೆ. ನಮ್ಮ ವಾತಾವರಣವೇ ಭೂಮಿಯ ರಕ್ಷಾ ಕವಚ.
ಭೂಮಿ ಸುತ್ತಲೂ ಒಂದು ಸಮೃದ್ಧವಾದ ವಾಯುಪದರ ಇದೆ. ಇದೇ ನಮ್ಮ ಜೀವಿತದ ಮೊದಲ ಸುರಕ್ಷಾ ಕವಚ. ಈ ಕಾರಣದಿಂದಲೇ ನಾವು ಭೂಮಿ ಮೇಲೆ ನೆಮ್ಮದಿ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗಿದೆ. ಭೂಮಿ ಸುತ್ತಲೂ ಇರುವಂಥ ಸಮೃದ್ಧ ಪದರದಲ್ಲಿ ಈ ಕವಚದ ಹೊರಭಾಗದಲ್ಲಿ ನಮ್ಮ ಮೇಲೆ ದಾಳಿ ಮಾಡಲು ಹಾತೊರಿತಾ ಇರುವಂಥ ಅಪಾಯಕಾರಿ ನಭಕಾಯಗಳು, ವಿಕಿರಣಗಳು ಮತ್ತು ಸೌರಕಿರಣಗಳು ಕೋಟ್ಯಾಂತರ ಸಂಖ್ಯೆಯಲ್ಲಿ ಇವೆ. ಸಾಮಾನ್ಯವಾಗಿ ಅವುಗಳ ಬಗ್ಗೆ ನಮಗೆ ಅರಿವೇ ಇಲ್ಲ. ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ನಿಸರ್ಗವೇ 4 ಹಂತಗಳಲ್ಲಿ ಅತ್ಯಂತ ಜಾಣ್ಮೆಯಿಂದ ಸುರಕ್ಷಾ ಕವಚಗಳನ್ನು ನಿರ್ಮಿಸಿದೆ. ಮೊದಲನೇದೇ ನಾವು ವಾಸ ಮಾಡ್ತಾ ಇರುವಂಥ ನಮ್ಮ ಜೊತೆ ಇರುವಂಥ ಅಟ್ಮಾಸ್ಫಿಯರ್, ಹವಾಗೋಲ. ಭೂಮಿಯನ್ನು ಸುತ್ತುವರೆದಿರುವ ಈ ಗಾಳಿ ಪದರ ಉಸಿರಾಟಕ್ಕೆ ಅಗತ್ಯವಾದ ಆಮ್ಲಜನಕ ಕೊಡುತ್ತೆ. ಉಲ್ಕಾಪಾತಗಳಂಥ ಸಣ್ಣ ನಭಕಾಯಗಳನ್ನು ಸುಟ್ಟು ನಾಶ ಮಾಡುತ್ತೆ. ಈಗಂತೂ ಅದು ಅದ್ಭುತವಾಗಿರುವಂಥ ಸನ್ನಿವೇಶ. ರಾತ್ರಿ ಆಕಾಶದಲ್ಲಿ ನೀವು ನೋಡ್ತಾ ನಿಂತುಕೊಳ್ಳಿ, ಈಗ ಸುಮಾರು ಈ ಉಲ್ಕೆಗಳು ಪಟಪಟ ಪಟಪಟ ಅಂತ ಭೂಮಿಯ ವಾತಾವರಣಕ್ಕೆ 1, 2, 3, 4 ಈ ಥರ ಬರುತ್ತೆ. ಅದನ್ನು ನಾವು ನೋಡ್ಬೋದು ನಭಾಂಗಣದಲ್ಲಿ ನಡೆಸುವಂಥ ಈ ಪಟಾಕಿಗಳನ್ನು. ಈ ಭೂಮಿ ತಾಪಮಾನವನ್ನು ಕೂಡ ಇದು ಸಮತೋಲನದಲ್ಲಿಟ್ಟು ನಮ್ಮನ್ನು ಬೆಚ್ಚಗಿಟ್ಟಿದೆ. ಇದು ಮೊದಲನೇ ಕವಚ. ಎರಡನೇ ರಕ್ಷಾ ಕವಚ ಭೂಮಿಯಿಂದ ಸುಮಾರು 15ರಿಂದ 30 ಕಿಲೋಮೀಟರ್ ಎತ್ತರದಲ್ಲಿರುವ ಓಝೋನ್ ಪದರ. ಸೂರ್ಯನಿಂದ ನಿತ್ಯಲೂ ಬರ್ತಾ ಇರುವಂಥ ಅಲ್ಟ್ರಾವೈಲೆಟ್ ಕಿರಣಗಳ ಅಪಾಯವನ್ನು ತಡೆದು ಜೀವಸಂಕುಲವನ್ನು ಕ್ಯಾನ್ಸರ್ ಮತ್ತು ಜೀವಕೋಶ ಹಾನಿಯಿಂದ ಕಾಪಾಡ್ತಿದೆ. ಮೂರನೇದು ಭೂಮಿಯಿಂದ ಸುಮಾರು 400ರಿಂದ 1000 ಕಿಲೋಮೀಟರ್ ಎತ್ತರದವರೆಗೆ ಹಬ್ಬಿರುವಂಥ ಪ್ರದೇಶದಲ್ಲಿ ಒಂದು ಗೋಳ ಇದೆ. ಅದಕ್ಕೆ ಅಯನೋಸ್ಪಿಯರ್ ಅಂತ ಕರಿತೀವಿ. ಇಲ್ಲಿ ಗ್ಯಾಸಿನ ಕಣಗಳಿದೆಯಲ್ಲ, ಅದು ಅಯಾನೀಕರಣಗೊಂಡಿರುವ ಸ್ಥಿತಿನಲ್ಲಿದೆ. ಇದಕ್ಕೆ ಕಾರಣ ಆಕಾಶ ನೀಲಿ ಬಣ್ಣದಲ್ಲಿ ಕಾಣುತ್ತೆ. ರೇಡಿಯೋ ಮತ್ತು ದೂರದರ್ಶನ ತರಂಗಗಳು ಇಲ್ಲಿ ಪ್ರತಿಫಲನಗೊಂಡು ಮರಳು ಭೂಮಿಗೆ ಬರುತ್ತೆ. ಇದರ ಫಲವಾಗಿ TV, radio, ಸಂವಹನ ವ್ಯವಸ್ಥೆಗಳು ನಮ್ಮ ಮನೆಗಳಲ್ಲಿ ಕಾರ್ಯನಿರ್ವಹಿಸ್ತಿವೆ. ಅತ್ಯಂತ ಮುಖ್ಯವಾಗಿ ಇಡೀ ಭೂಮಂಡಲವನ್ನು, ಭೂಮಿಯ ಮೇಲಿರುವ ಎಲ್ಲ ಜೀವರಾಶಿಗಳನ್ನು ಕಾಪಾಡಲಿಕ್ಕೆ ಇಬ್ಬರು ವಾಚ್ಮನ್ಗಳು ಸುಮಾರು 1000ರಿಂದ 12,000 ಕಿಲೋಮೀಟರ್ ಎತ್ತರದಲ್ಲಿ 2 ಸ್ತರಗಳಲ್ಲಿವೆ. ಅದನ್ನು ವ್ಯಾನ್ ಅಲೆನ್ ವಿಕಿರಣ ಪಟ್ಟಿ ಅಂತೇಳಿ ಕರೀತಾರೆ. ಇದು ಸೂರ್ಯನಿಂದ ನಿರಂತರವಾಗಿ ಹರಿದು ಬರ್ತಾ ಇರುವಂಥ ಅಪಾಯಕಾರಿ ಸೌರಕಣಗಳನ್ನು ಮತ್ತು ವಿಕಿರಣಗಳನ್ನು ಬಂಧಿಸಿ, ಅಂದರೆ ಫೋಟಾನಿನ ಪ್ರವಾಹನ ಹರಿದು ಬರುತ್ತೆ, ಭೂಮಿಯನ್ನು ಒಂದು ಅದೃಶ್ಯ ರಕ್ಷಾ ಕವಚದಂತೆ ಕಾಪಾಡುತ್ತೆ. ಪ್ರತಿ ವರ್ಷ ಡಿಸೆಂಬರ್ 13, 14 ಜೆಮಿನೈಡ್ ಉಲ್ಕಾಪಾತ ಆಕಾಶವನ್ನು ಉತ್ಸವವನ್ನಾಗಿಸುತ್ತೆ. ಅದು ನೋಡೋದೇ ಒಂದು ವಿಜ್ಞಾನೋತ್ಸವ. ಭೂಮಿ ಸೂರ್ಯನಿಗೆ ಪ್ರತಿ ವರ್ಷ ನಿಯಮಿತವಾಗಿ ಒಂದು ಸೆಕೆಂಡಿಗೆ 26ರಿಂದ 33 ಕಿಲೋಮೀಟರ್ ವೇಗದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ದೀರ್ಘವೃತ್ತ, ಸರ್ಕಲ್ ಅಲ್ಲ, ಎಲಿಪ್ಟಿಕಲ್ ಪ್ಯಾಟರ್ನಲ್ಲಿ ಸುತ್ತ ಹೊಡಿತಲೇ ಇರುತ್ತೆ. ಆ ಸುತ್ತು ಮಾರ್ಗದಲ್ಲಿ ಅಲ್ಲಲ್ಲಿ ರಾಶಿ ಬಿದ್ದಿರುವ ಹಲವಾರು ಟನ್ ಧೂಳು ಮತ್ತು ನೂರಾರು ಸಣ್ಣ ಸಣ್ಣ ಕಲ್ಲುಗಳು ನಮ್ಮ ಭೂಮಿಯ ಗುರುತ್ವಾಕರ್ಷಣಕ್ಕೆ ಸಿಕ್ಕಿ ಸೆಳೆಯಲ್ಪಟ್ಟು ಭೂಮಿಯತ್ತ ಧಾವಿಸಿ ಬರುತ್ತೆ. ಅವುಗಳಲ್ಲಿ ಹೆಚ್ಚಿನವು ವಾಯುಮಂಡಲಕ್ಕೆ ಡಿಕ್ಕಿ ಹೊಡೆಯುವಾಗ ಉಂಟಾಗೋ ಶಾಖದಿಂದಲೇ ಸುಟ್ಟು ಬೂದಿಯಾಗುತ್ತೆ. ಕೆಲವು ದೊಡ್ಡ ದೊಡ್ಡ ತುಂಡುಗಳು ಮಾತ್ರ ವಾಯುಪದರವನ್ನು ದಾಟಿ ಭೂಮಿಯ ಮೇಲ್ಮೈಗೆ ತಲುಪುತ್ತೆ. ಇದು ಬಹಳ ಅಪರೂಪ. ಒಂದು ವೇಳೆ ಬಿದ್ದರೆ ಅದು ಅಪಾರ ಪ್ರಮಾಣದ ವಿಜ್ಞಾನದ ಕುತೂಹಲವನ್ನು ಭೂಮಿ ಮೇಲೆ ತಂದಿಳಿಸುತ್ತೆ. ಧೂಮಕೇತುಗಳು ಕೂಡ ಹೀಗೇನೆ. ಬಹುತೇಕ ಧೂಮಕೇತುಗಳು, ಕ್ಷುದ್ರಗ್ರಹಗಳು ಪ್ರತಿ ವರ್ಷ ಸೂರ್ಯನಿಗೆ ಸಮೀಪ ಬಂದಾಗ ಒಡೆದು ಚೂರುಚೂರಾಗ್ತವೆ, ಅಥವಾ ಸೂರ್ಯನ ತಾಪಕ್ಕೆ ಇವುಗಳ ಮೇಲ್ಮೈನ ಧೂಳು ಹೊರಗೆ ಬಂದು ಅಂತರಿಕ್ಷದಲ್ಲಿ ಬಾಲದ ರೂಪದಲ್ಲಿ ಹರಡ್ಕೊಂಡ್ಬಿಡುತ್ತವೆ. ಇವುಗಳ ಚಲನೆಯ ಕಾರಣಕ್ಕೆ ಅದು ಸೂರ್ಯನೊಳಗೆ ಬೀಳದೆ ಅಲ್ಲೇ ಅಂತರಿಕ್ಷದಲ್ಲಿ ಧೂಳುಗಳ ತುಂಡಾಗಿ ಅಲ್ಲಲ್ಲಿ ಸುತ್ತಾ ಇರುತ್ತವೆ. ನಮ್ಮ ಭೂಮಿ ಸೂರ್ಯನಿಗೆ ನಿಯಮಿತವಾಗಿ ಪ್ರದಕ್ಷಿಣೆ ಹಾಕುತ್ತೆ ಅಂತ ನಮಗೆ ಗೊತ್ತಿದೆ. ಹೀಗೆ ಸುತ್ತ ಹಾಕ್ತಾ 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 ಸೂರ್ಯನ ಸಮೀಪ ಬರುವ ಸಮಯ ಇದೆಯಲ್ಲ, ಅದು ನವೆಂಬರ್ಗೆ ಶುರುವಾಗುತ್ತೆ. ನವೆಂಬರ್ 3ನೇ ವಾರಕ್ಕೆ ಹತ್ತಿರ ಆಗುತ್ತೆ. ಹಾಗೆ ಭೂಮಿಯ ವೇಗನೂ ಜಾಸ್ತಿ ಆಗುತ್ತೆ ಸೂರ್ಯನಿಗೆ ಹತ್ತಿರ ಆಗ್ತಾ ಆಗ್ತಾ. ಡಿಸೆಂಬರ್ ಜನವರಿ ವೇಳೆಗೆ ಇನ್ನೂ ಸಮೀಪ ಆಗುತ್ತೆ. ಆಗ ವೇಗ ಇನ್ನಷ್ಟು ಜಾಸ್ತಿ ಆಗುತ್ತೆ. ಉತ್ತರಾಯಣ ಪುಣ್ಯಕಾಲದ ಸಂದರ್ಭ ನಾವೀಗ ನೋಡ್ತೀವಿ ಸಂಕ್ರಾಂತಿ ಟೈಮ್ನಲ್ಲಿ ಭೂಮಿಯ ವೇಗನೂ ಹೆಚ್ಚು, ಭೂಮಿ ಸೂರ್ಯನಿಗೆ ಹೆಚ್ಚು ಹತ್ತಿರ ಇರುತ್ತೆ. ಈ ಸಂದರ್ಭದಲ್ಲಿ ಈ ಸೂರ್ಯ ಬರುವ ಮಾರ್ಗದ ಮಧ್ಯದಲ್ಲಿ ಈ ಧೂಳಿನ ಕಣಗಳು ಏನಿರುತ್ತೆ, ಅಸ್ತಿತ್ವ ಕಳ್ಕೊಂಡು ಅಂತರಿಕ್ಷದಲ್ಲಿ ತೇಲಾಡ್ತಿದ್ದಂಥ ಧೂಮಕೇತುಗಳ ಕ್ಷುದ್ರಗ್ರಹಗಳ ಚೂರುಗಳಿದೆಯಲ್ಲ, ಅವು ಹೆಚ್ಚಾಗಿ ಭೂಮಿಯ ಗುರುತ್ವ ಒಳಗೆ ಸಿಗಾಕೊಂಡು ನುಗ್ಗಿ ಬರುತ್ತೆ. ಭೂ ವಾತಾವರಣ ಜೊತೆ ಸಂಘರ್ಷ ನಡೆಸಿ ಉಲ್ಕಾಮಳೆ ಸುರಿಸುತ್ತೆ. ಅದು ನೋಡೋದೇ ಆನಂದ. ಈ 13, 14 ಮತ್ತು ಈ 25ನೇ ತಾರೀಕಿಗೆ ನೀವು ಆಕಾಶದಲ್ಲಿ ಬಂದು ನೋಡಿದರೆ ರಾತ್ರಿ 11, 12, 13ಕ್ಕೆ ಅದು ಮಿಥುನ ರಾಶಿಯ ಹಿಂದೆ ಮುಂದೆ ನಮಗೆ ಒಂದು 30 ಡಿಗ್ರಿ ಎತ್ತರದಲ್ಲಿ ನೀವು ತಲೆ ಎತ್ತಿ ನೋಡಿದರೆ ಬಹಳ ಅದ್ಭುತವಾಗಿರುವಂಥ ಉಲ್ಕಾಸ್ಪರ್ಶವನ್ನು ನಾವು ನೋಡಬಹುದು. ಈಗ ನಮಗೆ 3200 ಫೇತಾನ್ ಅನ್ನೋ ಕ್ಷುದ್ರಗ್ರಹ ಮೂಲದ ಧೂಳಿನ ಚೂರುಗಳು ಒಂದು ಸೆಕೆಂಡಿಗೆ 35ರಿಂದ 70 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಸೆಳೆಯಲ್ಪಟ್ಟು ಉಲ್ಕಾಪಾತ ಆಗ್ತಾಯಿದೆ. ಇದಕ್ಕೆ ಜಿಮಿನಾಯ್ಡ್ ಉಲ್ಕಾಪಾತ ಅಂತ ಕರೀತಾರೆ. ಇದನ್ನು ನೋಡಲಿಕ್ಕೆ ಬಿಳಿ ಬಣ್ಣದಲ್ಲಿ ನಯನ ಮನೋಹರವಾಗಿರುತ್ತೆ. ಈ ಶುಭ್ರಾಕಾಶದಲ್ಲಿ ಗಂಟೆಗೆ 25ರಿಂದ 30, ಕೆಲವು ಟೈಮ್ನಲ್ಲಿ 100ರಿಂದ 150 ಉಲ್ಕೆಗಳು ಕೂಡ ನಮಗೆ ಗೋಚರಿಸಬಹುದು. ಕಳೆದ ಶತಮಾನದಲ್ಲಿ ಸುಮಾರು 30,000ಕ್ಕೂ ಹೆಚ್ಚು ಉಲ್ಕಾ ಶಿಲೆಗಳನ್ನು ನಾವು ಕೂಡಿಟ್ಟಾಗಿದೆ. ಅದನ್ನು ರಕ್ಷಣೆ ಮಾಡಿದ್ದೀವಿ. ರಕ್ಷಣೆ ಮಾಡಲಿಕ್ಕೂ ಕೂಡ ನಮ್ಮ ದೇಶದಲ್ಲಿ ಒಂದು ಕಾನೂನಿದೆ. ಅದು ಅದ್ಭುತವಾಗಿರುವಂಥ ಸಂಗತಿಗಳು ನಮಗೆ, ಅದು ರಾಷ್ಟ್ರೀಯ ಸಂಪತ್ತು. ಇವಿಷ್ಟು ನಮ್ಮ ಸೌರಮಂಡಲದೊಳಗಿನ ಅಚ್ಚರಿಯ ಅದ್ಭುತ ಚಟುವಟಿಕೆಗಳು. ಅದರ ಆಚೆ ದೂರ ಗಗನದಲ್ಲಿ ಈ ವ್ಯೋಮದಲ್ಲಿ ಅಪರಿಮಿತ ಅತ್ಯದ್ಭುತಗಳಿವೆ. ಅವು ನಿರಂತರ ಚಟುವಟಿಕೆ ನಡೆಸ್ತಾ ಈ ವಿಶ್ವವನ್ನು ಸುಸ್ಥಿತಿಯಲ್ಲಿಟ್ಟಿವೆ. 2003ರಲ್ಲಿ ಸೌರವ್ಯೂಹವನ್ನು ದಾಟಿ ಹೋದ ಮೊದಲ ಮಾನವ ನಿರ್ಮಿತ ವಸ್ತು ಅಂದರೆ ಪಯನೀರ್ 10 ನೌಕೆ. ಭೂಮಿಯಿಂದ ಬಹಳ ದೂರದಲ್ಲಿ ಚಲಿಸ್ತಾ ಇರುವಂಥ ಎರಡು ಮಾನವ ನಿರ್ಮಿತ ನೌಕೆಗಳಂದರೆ ವಾಯೇಜರ್ 1 ಮತ್ತು 2. ಈಗವು 24 ತಾಸುಗಳ ದೂರದಲ್ಲಿದೆ. ಅಂದರೆ ಬೆಳಕಿನ ಈ ದೂರ ಕ್ರಮಿಸಲಿಕ್ಕೆ 24 ಗಂಟೆ ಸಾಕು. ಭೂಮಿಯಿಂದ ಕಾಣಲಾಗದ ನೋಟಗಳನ್ನು ಈ ಆಕಾಶದಲ್ಲಿ ಏರಿಸಿದಂಥ ದೂರದರ್ಶಕಗಳು ಹೆಚ್ಚು ದೂರದ ಆಕಾಶಕಾಯಗಳನ್ನು ಹೆಚ್ಚು ನಿಚ್ಚಳವಾಗಿ ತೋರಿಸ್ತವೆ. ಅವು ನಮಗೆ ಹೊಸ ಹೊಸ ಲೋಕಗಳನ್ನು ಹುಡುಕುತ್ತಾ ಬಗೆ ಬಗೆ ಗ್ಯಾಲಾಕ್ಸಿಗಳು, ಬಗೆ ಬಗೆ ನಿಹಾರಿಕೆಗಳು, ಕ್ವೆಸಾರ್ಗಳು, ಕಪ್ಪು ಕುಳಿಗಳು, ಇನ್ನೂ ಅನೇಕ ವಿಸ್ಮಯಗಳನ್ನು, ಅದರ ಅಪಾರ ಜ್ಞಾನವನ್ನು ನಮ್ಮ ಮನೆಯಂಗಳದಲ್ಲಿ ತಂದು ಸುರಿದಿವೆ. ನಾವೀಗ ಕಲಿಬೇಕಾಗಿದೆ. ಆಕಾಶದ ಅಧ್ಯಯನ ನಮಗೇನು ಕಲಿಸುತ್ತೆ? ಭಯ ಅಲ್ಲ, ಕುತೂಹಲವನ್ನು, ಮೂಢನಂಬಿಕೆಗಳನ್ನಲ್ಲ, ಪ್ರಶ್ನೆ ಮಾಡುವ ಧೈರ್ಯವನ್ನು. ನೆಹರು ಹೇಳದಂತೆ ವೈಜ್ಞಾನಿಕ ಮನೋಭಾವ ಒಂದು ದೃಷ್ಟಿಕೋನ, ಅದು ಸ್ವತಂತ್ರ ಮಾನವನ ಚೇತನ. ವೈಜ್ಞಾನಿಕ ಮನೋಭಾವ ಒಬ್ಬನಲ್ಲಿ ಮೂಡಿಸೋದಂದರೆ ಕರ್ಕೊಂಡು ಬಂದು ಆಕಾಶದ ಮುಂದೆ ತಲೆ ಎತ್ತಿ ನಿಲ್ಲಿಸುವಂತ. ಆಕಾಶದ ಮುಂದೆ ತಲೆ ಎತ್ತಿ ನೋಡಿದಾಗ ಅಲ್ಲಿ ಕಾಣುವ ಚುಕ್ಕಿಗಳೆಲ್ಲವನ್ನು ನಾವು ಪ್ರಶ್ನಿಸಬೇಕು, ಅದನ್ನು ಹುಡುಕಬೇಕು. ಆ ಹುಡುಕುವಿಕೆಯಿಂದ ನಾವು ಹೊಸದನ್ನು ಕಲಿಯಬೇಕು, ಹೊಸ ಜ್ಞಾನವನ್ನು ಜಗತ್ತಿಗೆ ಕೊಡಬೇಕು. ಆಕಾಶ ಎಲ್ರಿಗೂ ಒಂದೇ. ಆಕಾಶಕ್ಕೆ ಧರ್ಮ ಇಲ್ಲ, ಈ ಆಕಾಶಕ್ಕೆ ಭಾಷೆ ಇಲ್ಲ, ಈ ಆಕಾಶಕ್ಕೆ ಗಡಿಗಳಿಲ್ಲ, ನನ್ನದು ನನ್ನದು ಅಂತೇಳಿ ಕಿತ್ತಾಡಲಿಕ್ಕೆ. ಅದು ಎಲ್ಲರಿಗೂ ಸೇರಿದ ಆಕಾಶ. ರೈತನ ನೋಡೋ ಆಕಾಶನೂ ವಿಜ್ಞಾನಿ ಅಧ್ಯಯನ ಮಾಡೋ ಆಕಾಶವೂ ಒಂದೇ. ಆಕಾಶ ಮಾನವನನ್ನು ಸಮಾನಗೊಳಿಸುವ ಅದ್ಭುತ ವೇದಿಕೆ. ಪ್ರೀತಿಯ ಶ್ರೋತೃ ಮಿತ್ರರೇ, ಆಕಾಶನ ನೋಡಿ ನೆಮ್ಮದಿ ಇರುತ್ತೆ. ಆಕಾಶನ ನೋಡಿ ಹೊಸದು ಏನಾದರೂ ನಮ್ಮ ಕಣ್ಣಿಗೆ ಕಾಣುತ್ತೆ. ಆಕಾಶ ನೋಡಿ ನೂರಾರು ಪ್ರಶ್ನೆಗಳನ್ನು ನಮ್ಮ ಮುಂದೆ ಸಿಕ್ಕುತ್ತೆ. ನೀವೇನಾದರೂ ಇನ್ನು ಮುಂದೆ ಆಕಾಶನ ನೋಡುವಾಗ ಕೇವಲ ನಕ್ಷತ್ರಗಳನ್ನು ನೋಡಬೇಡಿ, ಅದರ ಹಿಂದೆ ಇರುವ ವಿಜ್ಞಾನವನ್ನು ನೋಡಿ, ಕಾಲವನ್ನು, ಮನುಷ್ಯನ ಚಿಂತನೆಗಳನ್ನು ನೆನಪಿಸ್ಕೊಳ್ಳಿ. ಆಕಾಶ ನಮಗೆ ಹೇಳೋದು ಒಂದೇ, ನಾವು ಬಹಳ ಚಿಕ್ಕವರು ಈ ವಿಶ್ವದಲ್ಲಿ, ಆದರೆ ನಮ್ಮ ಪ್ರಶ್ನೆಗಳು ಬೃಹದಾಕಾರ ಮತ್ತು ಅಪಾರ. ಇದೇ ಆಕಾಶದ ಅತ್ಯಂತ ದೊಡ್ಡ ವಿಸ್ಮಯ.
ಇದುವರೆಗೆ ಆಕಾಶವೆಂಬ ವಿಸ್ಮಯ ಈ ಕುರಿತು ಮಾತನಾಡಿದವರು ಅಹಮದ್ ಹಗರೆ.
ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದಿಂದ ಮೂಡಿಬಂತು.